ಎಷ್ಟು ಕಡೆ ರಿಲೀಸ್ ಮಾಡಿ, ಯಾವ ಥರ ರಿಲೀಸ್ ಪ್ಲ್ಯಾನ್ ಇದೆ ಸರ್, ಹೇಗೆ ಅಂತ ಹೇಳಿ?
ಸದ್ಯಕ್ಕೆ ಆಲ್ ಓವರ್ ಕರ್ನಾಟಕ, ಆ, ಎಲ್ಲೆಲ್ಲಿ ಪಾಸಿಬಿಲಿಟೀಸ್ ಇದೆ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಮೂಲೆ ಮೂಲೆಯಲ್ಲಿ ತಲುಪಿಸೋಂಥ ಪ್ರಯತ್ನ ಮಾಡ್ತಾಯಿದ್ದೀವಿ.
ಹಾಂ.
ಬಟ್ ನನಗೆ ಆಸೆ ಕನಸಿರೋದು ಆಲ್ ಓವರ್ ಇಂಡಿಯಾ ಹೋಗಬೇಕು ಸಿನಿಮಾ ಇದಂತೂ.
ಹ್ಞೂ. ಪ್ಯಾನ್ ಇಂಡಿಯಾ.
ಹಾಂ, ಇದು ಅಂದರೆ ಕನ್ನಡದಲ್ಲಿ ಗೆದ್ದು ಇಲ್ಲಿಂದ ಹೋಗಬೇಕು ಅನ್ನೋದು ಆಸೆ ಇರೋದು.
ಓಕೆ.
ನಾನಾಗೆ ಹೋಗಿ ಎಲ್ಲೂ ಆಲ್ ಓವರ್ ಇಂಡಿಯಾ ರಿಲೀಸ್ ಮಾಡ್ತಾಯಿಲ್ಲ. ಅದ್ರದ್ದು ಯಾವ ಲ್ಯಾಂಗ್ವೇಜ್ ಡಬ್ಬು ಮಾಡಿಲ್ಲ ನಾನು, ಅದಕ್ಕೇನು ಸಿದ್ಧತೆಗಳು ಮಾಡ್ಕೊಂಡಿಲ್ಲ.
ಹ್ಞೂ.
ಕನ್ನಡದಲ್ಲೇ ಗೆದ್ದು ಇಲ್ಲಿಂದನೇ ಅದು ಸದ್ದು ಮಾಡಿ ಹೋಗುತ್ತೆ ಅನ್ನೋದು ನಂಬಿಕೆ.
ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ನಮ್ದು ಓಕೆನಾ ಸರ್? ಇದು ಇದು ಹಾಂ.
ಅಲ್ಲ, ಅದು ಇವಾಗ ಭಾಷೆಗೆ ಲಿಮಿಟೇಷನ್ಸ್ ಅಂತಿಲ್ಲ.
ಹಾಂ.
ನಾವು ಅದು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೇಳ್ತಾ ಇದ್ದೀವಿ.
ಹ್ಞೂ.
ಬಟ್ ಪ್ಯಾನ್ ಇಂಡಿಯಾ ಯಾವಾಗ ಅಂತಂದರೆ ಭಾರತದಲ್ಲಿ ಎಲ್ಲ ಜನ ನೋಡಿದಾಗ, ಅಂದರೆ ಜನಸಂಖ್ಯೆ ಜಾಸ್ತಿ ನೋಡೋದಕ್ಕೆ ಪ್ಯಾನ್ ಇಂಡಿಯಾ ಅಂತೀವಿ ಅಷ್ಟೇ ನಾವು.
ಹ್ಞೂ. ಹ್ಞೂ.
ಲ್ಯಾಂಗ್ವೇಜ್ ಅನ್ನೋದು ಹೋಗ್ಬಿಟ್ಟಿದೆ.
ಹ್ಞೂ.
ಇವಾಗ ಸಬ್ ಟೈಟಲ್ಸು ಸಿನಿಮಾ ಅರ್ಥ ಆಗುತ್ತೆ.
ಹ್ಞೂ.
ಸೊ ಎಷ್ಟು ಜನ ನೋಡಿದ್ರು ಇವಾಗ ಈ ಸಿ ಗಡಿ ದಾಟ್ಬಿಟ್ಟು, ಕರ್ನಾಟಕದ ಗಡಿ ಗಾ ದಾಟ್ಬಿಟ್ಟು ಎಲ್ಲ ಕಡೆ ನೋಡ್ತಾ ಇದ್ದಾರೆ, ಅದು ಇಡೀ ಭಾರತಕ್ಕೆ ರೀಚ್ ಆಗಿದೆ ಅಂದರೆ ಮಾತ್ರ ಪ್ಯಾನ್ ಇಂಡಿಯಾ.
ಹ್ಞೂ. ಹ್ಞೂ.
ಸೊ ನಿಮಗೆ ಕಂಟೆಂಟ್ ಅಷ್ಟು ರೀಚ್ ಆಗಬೇಕು. ಅಂಟಿಲ್ ಆ್ಯಂಡ್ ಅನ್ಲೆಸ್ ಕನೆಕ್ಟ್ ಎಲ್ರಿಗೂ ಆ ಕನ್ ಕಂಟೆಂಟ್ ಕನೆಕ್ಟ್ ಆಗಲ್ವೋ ಅದು ಪ್ಯಾನ್ ಇಂಡಿಯಾ ಅಲ್ಲ.
ಹ್ಞೂ.
ದುಡ್ಡು ಹಾಕಿದ್ದಕ್ಕೆ, ಆ, ದೊಡ್ಡ ಬಜೆಟ್ ಮಾಡೋದಕ್ಕೆ, ದೊಡ್ಡ ದೊಡ್ಡ ಆರ್ಟಿಸ್ಟಿಗೆ ಹಾಕಿದ್ದಕ್ಕೆ ಪ್ಯಾನ್ ಇಂಡಿಯಾ ಆಗುತ್ತೆ ಅನ್ನೋದಲ್ಲ.
ಹ್ಞೂ.
ಆ ವಿಚಾರ ಕನೆಕ್ಟ್ ಆಗಬೇಕು ಅವರಿಗೆ.
ಹ್ಞೂ.
ಅದರೊಳಗಡೆ ಇರೋಂಥ ಅಂಶ, ಹ್ಯೂಮನ್ ವ್ಯಾಲ್ಯೂಸ್, ಎಮೋಷನ್ಸ್ ಆ ಎಲ್ಲರಿಗೂ ಯೂನಿವರ್ಸಲ್ ಅನಿಸ್ಬೇಕು.
ಹ್ಞೂ.
ಆವಾಗ ಅದು ಆಗೋದಷ್ಟೇ, ಅದು not by budget.
Ajay Rao ಅವರು ಫಸ್ಟಿಗೆ ಡಿಮ್ಯಾಂಡ್ ಜಾಸ್ತಿನೇ ಇತ್ತು, ಇವಾಗಲೂ ಡಿಮ್ಯಾಂಡ್ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಇಷ್ಟೊಂದು ಡಿಮ್ಯಾಂಡ್ ಇದ್ರೂ ಕೂಡ ಎಲ್ಲೋ ಸರ್ ನೀವು ಬೇರೆ ಲ್ಯಾಂಗ್ವೇಜ್ ಹೋಗೇ ಇಲ್ಲ ಅಲ್ಲ ಸರ್?
ಅಲ್ಲ, ಮುಂಚೆ ಬಂದಿತ್ತು ನನಗೆ ತಾಜ್ ಮಹಲ್ ಟೈಮಲ್ಲಿ, ಎಕ್ಸ್ಕ್ಯೂಸ್ ಮೀ ಟೈಮಲ್ಲಿ ತೆಲುಗು ಭಾಷೆಯಿಂದ ಒಂದೆರಡು ತಮಿಳ್ ಕಡೆಯಿಂದ.
ಹ್ಞೂ. ಹ್ಞೂ.
ಬಟ್ ಅದೇ ಹೋ ಆ ಟೈಮಲ್ಲಿ ಇಲ್ಲಿದ್ದಂಥ ಕಮಿಟ್ಮೆಂಟ್ಸು ಏನೋ ಗೊತ್ತಿಲ್ಲ, ನೆನಪಿಲ್ಲ ನನಗೆ.
ಹ್ಞೂ.
ಅಥವಾ ಅಲ್ಲಿ ಟೀಮ್ ಮೇಲೆ ನಂಬಿಕೆ ಇರಲಿಲ್ವೋ, ಅಥವಾ ಇಲ್ಲೇ ಹೆಸರು ಮಾಡೋಣ ಅಂತ ಎದಕ್ಕಂತ ಗೊತ್ತಿಲ್ಲ.
ಹ್ಞೂ. ಹ್ಞೂ.
ಏನು ನನಗಂದರೆ ತುಂಬ ಹರಿದು ಬಂದಿರತಕ್ಕಂಥ ಆಫರ್ಸ್ ಅಲ್ಲ, ಬಂದಿರತಕ್ಕಂಥ ಒಂದಷ್ಟು ಆಫರ್.
ಹ್ಞೂ.
ಬಟ್ ನಾನು ಯಾಕೋ ಗೊತ್ತಿಲ್ಲ, ಹೋಗಿಲ್ಲ ನಾನು.
ಅಂದರೆ ಇಂಟ್ರೆಸ್ಟ್ ಇಲ್ವಾ ಅಥವಾ ಯಾವ ಥರ ಕನ್ನಡದಲ್ಲೇ ಮಾಡಬೇಕು ಅನ್ನೋದು, ಕನ್ನಡಕ್ಕೆ ಮಾತ್ರ ನಾವು ಅಂತ ಇದೆಯಾ ಸರ್?
ನಾನು ಕನ್ನಡ ಅಭಿಮಾನಿ.
ಹ್ಞೂ.
ನನ್ನ ರಕ್ತದ ಅಂದರೆ ಕಣ ಕಣದಲ್ಲೂ ಕನ್ನಡ ಇರೋದು.
ಹ್ಞೂ.
ಸುಮಾರು ಜನ ಅಜಯ್ ರಾವ್ ಅಂದರೆ ಮರಾಠಿ ಅಂತ ಅಂದ್ಕೊಂಡಿರ್ಬೋದು, ಬಟ್ ನಾ ಅಲ್ಲ, ನಾ ಉತ್ತರ ಕರ್ನಾಟಕದ ಆ, ಹುಡುಗನೇ, ನಾನು ಕನ್ನಡಿಗನೇ.
ಹಾಂ. ಓಕೆ. ಹ್ಞೂ. ಹ್ಞೂ.
ನಮ್ಮ ವಂಶ ತಲತಲಾಂತರದಿಂದ ನಮ್ಮ ಫಸ್ಟ್ ಜೀನ್ಸಿಂದನೂ ಕನ್ನಡನೇ ಇರೋದು.
ಹ್ಞೂ. ಹ್ಞೂ.
ಸೊ ಅಂದರೆ ಆ ಅಭಿಮಾನದಿಂದನೇ ನಾನು ಹೋಗಿಲ್ಲ ಅಂತಲ್ಲ.
ಹ್ಞೂ.
ಅಫ್ಕೋರ್ಸ್ ಅವಾಗ ಹೆಸರು ಮಾಡ್ಬೇಕನ್ನೋದಿತ್ತು, ಗೊತ್ತಿಲ್ಲ ನನಗೆ.
ಹ್ಞೂ.
ಅಂದರೆ ಆ ಟೀಮ್ಗಳು ಇಷ್ಟ ಆಗಲಿಲ್ವಾ ಅಥವಾ ಇಲ್ಲಿ ಕಮಿಟ್ಮೆಂಟ್ಸ್ ಇದ್ದಾಗ ಗೊತ್ತಿಲ್ಲ, ನನಗೆ ಸರಿಯಾಗಿ ನೆನಪು ಬರ್ತಾ ಇಲ್ಲ. ಬಟ್ ಏನೋ ಮಾಡಿಲ್ಲ ನಾನು.